Yes, Bigg Boss season 12 ಎಲ್ರೂ ಕಾತುರದಿಂದ ಕಾಯ್ತಿದ್ದಾರೆ. ಯಾವಾಗ ಬಿಡುಗಡೆಯಾಗುತ್ತೆ, ಯಾರೆಲ್ಲ ಬರ್ತಿದ್ದಾರೆ ಅಂತ ಈಗ ಎಲ್ರೂ ಕಾತುರದಿಂದ ಕಾಯ್ತಾ ಇರುವಂತದ್ದು. ಬಿಗ್ ಬಾಸ್ ಸೀಸನ್ 12ಗೆ ಬರ್ತಿದ್ದಾರೆ ಅಂದ್ರೆ ಬಿಗ್ ಬಾಸ್ ಮನೆಗೆ ಯಾರೆಲ್ಲ ಎಂಟ್ರಿ ಕೊಡ್ತಿದ್ದಾರೆ ಅಂತ ಈಗ ಎಲ್ಲರೂ ವೇಟ್ ಮಾಡ್ತಾ ಇದ್ದಾರೆ. ಸೆಪ್ಟೆಂಬರ್ 28 ಸಂಜೆ 6 ಗಂಟೆ ಯಾವಾಗ ಆಗತ್ತೆ ಅಂತ ಎಲ್ಲರೂ ಟಿವಿ ಮುಂದೆ ಕಾತುರದಿಂದ ಕಾಯ್ತಾ ಇರುವಂತದ್ದು. ಆದ್ರೆ ಬಿಗ್ ಬಾಸ್ ಸೀಸನ್ 12ಕ್ಕೆ ಸೀಸನ್ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಮನೆಗೆ ಯಾರೆಲ್ಲ ಹೋಗ್ತಿದ್ದಾರೆ, ಯಾರೆಲ್ಲ ಬರ್ಲಿದ್ದಾರೆ ಅನ್ನೋ ಲಿಸ್ಟ್ ಈಗ ರಿಲೀಸ್ ಆಗಿರುವಂತದ್ದು. ಎಸ್, ಬಿಗ್ ಬಾಸ್ ಅವರೇ ಈಗ ರಿಲೀಸ್ ಮಾಡೋಕ್ಕಿಂತ ಮುಂಚೆನೆ ಈಗ ಆ ಲಿಸ್ಟ್ ಯಾರೆಲ್ಲ ಬರ್ತಿದ್ದಾರೆ ಅನ್ನುವಂತಹ ಒಂದು ಲಿಸ್ಟ್ ಈಗ ಲೀಕ್ ಆಗಿರುವಂತದ್ದು. ಹಾಗಾದ್ರೆ ಯಾರೆಲ್ಲ ಬರ್ತಿದ್ದಾರೆ, ಯಾರ್ಯಾರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದ್ದಾರೆ ಅನ್ನೋದನ್ನ ನೋಡ್ತಾ ಹೋಗೋಣ. ಎಸ್, ಈಗಾಗಲೇ ಬಿಗ್ ಬಾಸ್ ಸೀಸನ್ 12 12ರಲ್ಲಿ ಯಾರೆಲ್ಲ ಹೋಗ್ತಿದ್ದಾರೆ ಅಂತ ಈಗ ಕಲರ್ಸ್ ಕನ್ನಡದವರು ಈಗಾಗಲೇ ಒಂದು ಏನು 4-5 ಜನರ ಹೆಸರನ್ನ ಹೊರ ಹಾಕಿದ್ರು. ಮೊದಲನೇದಾಗಿ ಏನು ಕಾಕ್ರೋಚ್ ಸುಧೀರ್ ಅವರನ್ನ, ಕಾಕ್ರೋಚ್ ಸುಧಿ ಅವರು ಹೋಗ್ತಿದ್ದಾರೆ ಅನ್ನುವಂಥದ್ದು ಮಾಹಿತಿಯನ್ನ ಈಗ ಕಲರ್ಸ್ ಕನ್ನಡದವರೇ ಖುದ್ದಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಹೇಳಿಕೊಂಡಿದ್ರು. ಈಗ ಅವರು ಯಾರು ಅಂತ ಈಗ ಎಲ್ರಿಗೂ ಗೊತ್ತೇ ಇದೆ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ಈತ ಸ್ಯಾಂಡಲ್ವುಡ್ ನಟ, ಟಗರು ಚಿತ್ರದ ಮೂಲಕ ಫೇಮಸ್ ಆಗಿದ್ದಾರೆ. ಟಗರು ಚಿತ್ರದಲ್ಲಿ ಕಾಕ್ರೋಚ್ನ ಪಾತ್ರದಲ್ಲಿ ಇವರು ಮಿಂಚಿದ್ರು. ಈಗ ಆ ಪಾತ್ರ ಏನು ಪಾತ್ರವನ್ನ ಮಾಡಿದ್ರು ಕಾಕ್ರೋಚ್ ಅಂತ, ಆ ಪಾತ್ರನೇ ಇವ್ರಿಗೆ ಕಾಕ್ರೋಚ್ ಸುಧಿ ಅನ್ನೋ ಹೆಸರಿನಲ್ಲಿ ಈಗ ಫೇಮಸ್ ಆಗಿರುವಂತದ್ದು. ಜೊತೆಗೆ ಭೀಮಾ, ಸಲಗ ಅನೇಕ ಚಿತ್ರಗಳಲ್ಲಿ ಕೂಡ ನಟಿಸಿದ್ದಾರೆ. ಇನ್ನು ಎರಡನೇದಾಗಿ ಮಂಜು ಭಾಷಿಣಿ ಅವರು ಕೂಡ ಆ ಲಿಸ್ಟ್ ಅವರು ಬರ್ತಾ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಲಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನ ಈಗ ಬಿಗ್ ಬಾಸ್ ಅವರೇ ಖುದ್ದು ಹಂಚಿಕೊಂಡಿದ್ರು. ಈ ಮಂಜು ಭಾಷಿಣಿ ಅವರು ಸಿಲ್ಲಿಲಲ್ಲಿ ಮೂಲಕ ಫೇಮಸ್ ಆಗಿದ್ರು, ಅನೇಕ ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಈಗ ಪುಟ್ಟಕ್ಕನ ಮಕ್ಕಳು ಅನ್ನೋ ಸೀರಿಯಲ್ ನಲ್ಲಿ ಈಗ ಬಡ್ಡಿ ಬಂಗಾರಮ್ಮನ ಪಾತ್ರದಲ್ಲಿ ನಟನೆ ಮಾಡ್ತಾ ಇದ್ದಾರೆ. ಸದ್ಯ ಪುಟ್ಟಕ್ಕನ ಮಕ್ಕಳು ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಾ ಇದೆ. ಇನ್ನು ಮೂರನೇದಾಗಿ ಮಾತಿನ ಮಲ್ಲಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಲಿದ್ದಾರೆ. ಇದನ್ನು ಕೂಡ ಬಿಗ್ ಬಾಸ್ ಅವರೇ ಹೇಳಿಕೊಂಡಿದ್ರು, ಮಾಹಿತಿಯನ್ನ ಹಂಚಿಕೊಂಡಿದ್ರು. ಇವರು ಈಗ ಸೋಷಿಯಲ್ ಮೀಡಿಯಾ ಅಂದ್ರೆ ಏನು ಇವರು ಮಾತಿನ ಮಲ್ಲಿ ಮಲ್ಲಮ್ಮ ಅವರು ಬೇರೆ ಯಾರು ಅಲ್ಲ, ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ಮಾತುಗಳ ಮೂಲಕ ಎಲ್ಲರ ಗಮನವನ್ನ ಸೆಳೆದಿದ್ದಾರೆ. ಇನೋಸೆಂಟ್ ಇನ್ಫ್ಲೂಯೆನ್ಸರ್ ಅಂತಾನೆ ಫೇಮಸ್ ಆಗಿದ್ದಾರೆ. ತಮ್ಮ ಮಾತು ನಗು ಮೂಲಕ ಮುಗ್ಧವಾಗಿ ಅಂದ್ರೆ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಮುಗ್ಧವಾಗಿ ಮಾತನಾಡುವಂತಹ ಮಲ್ಲಮ್ಮ ಅವರು ಈಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ಲಿದ್ದಾರೆ. ಇನ್ನು ನಾಲ್ಕನೇದಾಗಿ ರಕ್ಷಿತಾ ಶೆಟ್ಟಿ ಅವರು. ಈತ ಅಂದ್ರೆ ಇವಳು ಮೂಲತಃ ಮಂಗಳೂರಿನ ಹುಡುಗಿ, ಪರ್ಫೆಕ್ಟ್ ಕನ್ನಡ ಗೊತ್ತಿಲ್ಲ ಅಂದ್ರೂ ಕೂಡ ಕನ್ನಡದಲ್ಲಿ ಮಾತಾಡ್ತಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅರ್ಧಂಬರ್ಧ ಕನ್ನಡ ಮಾತಾಡಿ ಟ್ರೋಲ್ ಆಗಿದ್ದಾರೆ, ಸಿಕ್ಕಾಪಟ್ಟೆ ಟ್ರೋಲ್ ಆಗಿದ್ದಾರೆ. ಏನು ಬಿಗ್ ಬಾಸ್ ಅವರು ಹೇಳ್ಕೊಂಡಿದ್ರು, ಕಾಕ್ರೋಚ್ ಸುಧಿ ಅವರು ಬರ್ತಾರೆ, ಮಂಜು ಭಾಷಿಣಿ ಅವರು ಬರ್ತಾರೆ, ಮಾತಿನ ಮಲ್ಲಿ ಮಲ್ಲಮ್ಮ ಅವರು ಬರ್ತಾರೆ, ಜೊತೆಗೆ ರಕ್ಷಿತಾ ಶೆಟ್ಟಿ ಅವರು ಕೂಡ ಬರ್ತಿದ್ದಾರೆ ಅಂತ. ಈಗ ಈ ಮೇನ್ 4 ಜನರ ಹೆಸರನ್ನ ಅವರು 4 ಹೆಸರನ್ನ ಬಿಡುಗಡೆ ಮಾಡಿದ್ರು, ಯಾರ್ಯಾರು ಬರ್ತಾರೆ ಅಂತ. ಈಗ ಜೊತೆಗೆ ಐದನೇದಾಗಿ ಗಿಲ್ಲಿ ನಟ ಅವರು ಬರ್ಲಿದ್ದಾರಂತೆ, ಧನುಷ್ ಗೌಡ ಬರ್ಲಿದ್ದಾರಂತೆ, ಜಾನ್ವಿ ಅವರು ಬರ್ಲಿದ್ದಾರಂತೆ, ಇನ್ನು ಕಾವ್ಯ ಶೈವ ಅವರು ಬರ್ಲಿದ್ದಾರಂತೆ, ಚಂದ್ರಪ್ರಭಾ ಕೂಡ ಬರ್ಲಿದ್ದಾರಂತೆ. ಜೊತೆ ಈಗ ಗಿಲ್ಲಿ ನಟ ಯಾರು ಅಂತ ನೋಡೋದಾದ್ರೆ ಈಗ ಇವರು ಕೂಡ ಹಾಸ್ಯ ನಟ, ಪ್ರಾಪರ್ಟಿ ಕಾಮಿಡಿ ಮಾಡ್ಕೊಂಡು ಜನರ ಮನಸ್ಸಿಗೆ ಹತ್ರವಾಗಿರುವಂತವ್ರು. ಇನ್ನು ಧನುಷ್ ಗೌಡ ಕೂಡ ಗೀತಾ ಸೀರಿಯಲ್ ಮಾಡಿ ಹೆಚ್ಚು ಪ್ರಖ್ಯಾತವನ್ನ ಗಳಿಸಿದ್ದಾರೆ. ಇನ್ನು ಜಾನ್ವಿ ಅವರು ಪತ್ರಕರ್ತೆ ಕೂಡ ಹೌದು, ಒಂದು ಸಿನಿಮಾ ಕೂಡ ಇವರು ಮಾಡಿದ್ದಾರೆ, ನಟಿಯಾಗಿದ್ದಾರೆ. ಇನ್ನು ಕಾವ್ಯ ಶೈವ ಇತ್ತೀಚೆಗಷ್ಟೇ ರಾಕಿಂಗ್ ಸ್ಟಾರ್ ಯಶ್ ಅವರ ತಾಯಿ ನಿರ್ಮಾಣ ಮಾಡಿರುವಂತಹ ಕೊತ್ತಲವಾಡಿ ಸಿನಿಮಾದಲ್ಲಿ ಮೇನ್ ಕ್ಯಾರೆಕ್ಟರ್ ಅಂದ್ರೆ ನಾಯಕಿ ನಟಿಯಾಗಿ ಇವರು ಗುರುತಿಸಿಕೊಂಡಿದ್ರು. ಇತ್ತೀಚೆಗಷ್ಟೇ ಕೊತ್ತಲವಾಡಿ ಸಿನಿಮಾ ರಿಲೀಸ್ ಕೂಡ ಆಗಿತ್ತು. ಇನ್ನು ಚಂದ್ರಪ್ರಭಾ ಯಾರಗ್ ತಾನೇ ಗೊತ್ತಿಲ್ಲ, ಚಂದ್ರಪ್ರಭಾ ಅವರು ಕಾಮಿಡಿ ಕಿಲಾಡಿಗಳು ಖ್ಯಾತಿಯಲ್ಲೇ ಇವರು ಫೇಮಸ್ ಆಗಿರುವಂತದ್ದು. ಇವರು ಡಬಲ್ ಮೀನಿಂಗ್ ಅನ್ನ ಮಾತಾಡೋ ಮೂಲಕ ಸಿಕ್ಕಾಪಟ್ಟೆ ಕಾಮಿಡಿ ಮಾಡುವಂತದ್ದು. ಜೊತೆಗೆ ಇನ್ನು ಡಾಗ್ ಸತೀಶ್ ಅವರು, ಇವರು ಕೂಡ ಸಿಕ್ಕಾಪಟ್ಟೆ ಸೆನ್ಸೇಷನ್ ಅನ್ನ ಕ್ರಿಯೇಟ್ ಮಾಡಿದ್ರು. ಕೋಟ್ಯಾಂತರ ಬೆಲೆ ಬಾಳುವಂತಹ ನಾಯಿ ಇದೆ, ಈ ನಾಯಿ ನನ್ನ ಬಳಿ ವಿಶ್ವದಲ್ಲಿ ಬೇರೆ ಯಾರ ಬಳಿ ಇಲ್ಲ, ನನ್ನ ಬಳಿ ಮಾತ್ರ ಇದೆ ಅಂತ ಇವ್ರು ಹೇಳ್ಕೊಂಡಿದ್ದು. ಇದು ಕೂಡ ಹೊಸ ಸುದ್ದಿಯನ್ನೇ ಸೃಷ್ಟಿ ಮಾಡಿತ್ತು. ಇನ್ನು ಕರಿಮಣಿ ಖ್ಯಾತಿಯ ಸೀರಿಯಲ್ ನಟಿ ಸ್ಪಂದನಾ ಸೋಮಣ್ಣ ಕೂಡ ಈ ಬಾರಿ ಬಿಗ್ ಬಾಸ್ಗೆ ಬರಲಿದ್ದಾರಂತೆ. ಕರಿಮಣಿ ಸೀರಿಯಲ್ ಮೂಲಕನೇ ಇವರು ಫೇಮಸ್ ಆಗಿದ್ರು. ಲೀಡ್ ಕ್ಯಾರೆಕ್ಟರ್ ಅಂದ್ರೆ ಮೇನ್ ಪಾತ್ರದಲ್ಲಿ ಕಂಗೊಳಿಸಿದ್ರು. ಇವರು ಕೂಡ ಈಗ ಸ್ಪಂದನಾ ಸೋಮಣ್ಣ ಕೂಡ ಈಗ ಬರುವಂತಹ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಮಲ್ಲು ನಿಪ್ನಾಳ್ ಇವರು ಯಾರಿಗೆ ತಾನೇ ಗೊತ್ತಿಲ್ಲ, ಉತ್ತರ ಕರ್ನಾಟಕದ ಫೇಮಸ್ ಜನಪ್ರಿಯ ಜನಪದ ಗಾಯಕ ಹೌದು. ಇನ್ನು ಇವ್ರ ಜೊತೆಗೆ ರಶಿಕಾ ಶೆಟ್ಟಿ ಕೂಡ ಬರ್ಲಿದ್ದಾರಂತೆ, ಅಶ್ವಿನಿ ಗೌಡ ಬರ್ಲಿದ್ದಾರಂತೆ, ಕರಿಬಸಪ್ಪ, ಅಭಿಷೇಕ್, ಅಶ್ವಿನಿ ಅವರು, ಅಮಿತ್ ಅವರು, ಧ್ರುವಂತ್ ಅವರು ಈಗ ಬರ್ಲಿದ್ದಾರಂತೆ. ಈಗ ಬಿಗ್ ಬಾಸ್ ಬಿಡುಗಡೆ ಮಾಡೋ ಮುನ್ನ ಅಂದ್ರೆ ಬಿಗ್ ಬಾಸ್ ಸೀಸನ್ 12 ಆರಂಭವಾಗ್ತಾ ಇದೆ. ಈಗ ಬಿಗ್ ಬಾಸ್ ಅವರೇ ಬಿಗ್ ಬಾಸ್ಗೆ ಯಾರೆಲ್ಲ ಬರ್ತಿದ್ದಾರೆ ಅನ್ನೋ ಪಟ್ಟಿಯನ್ನ ರಿಲೀಸ್ ಮಾಡೋಕ್ಕಿಂತ ಮುಂಚೆನೆ ಈ ಯಾರೆಲ್ಲ ಬರ್ತಿದ್ದಾರೆ ಹೋಗ್ಲಿದ್ದಾರೆ ಅನ್ನೋ ಪಟ್ಟಿ ಈಗಾಗಲೇ ಲೀಕ್ ಆಗಿರುವಂತದ್ದು. ಸದ್ಯ ಇನ್ನೇನು 6 ಗಂಟೆಗೆ ಬಿಗ್ ಬಾಸ್ ಶುರುವಾಗುತ್ತೆ, ಕಂಟೆಸ್ಟೆಂಟ್ಗಳು ಕೂಡ ಬರ್ತಾರೆ. 6 ಗಂಟೆ ಆದ್ಮೇಲೆ ಈಗ ಬಿಗ್ ಬಾಸ್ ಸೀಸನ್ 12 ಶುರುವಾಗತ್ತೆ. ಎಸ್, ನೋಡಿದ್ರಲ್ಲ ಈ ಹೆಸರುಗಳು ಅಂದ್ರೆ ಈ 19 ಹೆಸರುಗಳು Bigg Boss season 12 contestant ಆಗಿ ಬರ್ಲಿದ್ದಾರೆ. ಈಗ ಬಿಗ್ ಬಾಸ್ ಅವರೇ ಅನೌನ್ಸ್ ಮಾಡೋಕ್ಕಿಂತ ಮುಂಚೆನೆ ಈಗ ಈ ಪಟ್ಟಿ ರಿಲೀಸ್ ಆಗಿರುವಂತದ್ದು. ಸದ್ಯ ಯಾವ ರೀತಿ ಬಿಗ್ ಬಾಸ್ Season 12 ಯಾವ ರೀತಿಯಾಗಿ ಮುಂದುವರಿಯುತ್ತೆ ಅನ್ನೋದನ್ನ ಸದ್ಯ ಕಾದು ನೋಡ್ಬೇಕಿದೆ.
ತುಂಬಾ ದಪ್ಪ ಇದ್ದೀರಾ, ಅದರಲ್ಲೂ ಯಾವುದೇ ಸೈಡ್ ಎಫೆಕ್ಟ್ ಇಂದ ಸಣ್ಣ ಆಗ್ಬೇಕಾ? ಎಷ್ಟೋ ಜನ ಹೇಳ್ತಾ ಇದ್ರಿ, ಸರ್ ನಾನು ಜಿಮ್ಗೆ ಹೋಗ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಸರ್, ವರ್ಕೌಟ್ ಮಾಡ್ತಾ ಇದ್ದೀನಿ ಆದ್ರೂ ಸಣ್ಣ ಆಗ್ತಾ ಇಲ್ಲ ಅಂತ ಹೇಳ್ತಾ ಇದ್ರಲ್ಲ, 100% ಯಾವ ಜಿಮ್ಗೂ ಹೋಗ್ದಂಗೆ ವರ್ಕೌಟು ಮಾಡ್ದಂಗೆ ನೀವು ಸಣ್ಣ ಆಗ್ಬೋದು. ಪ್ರತಿದಿನ ಬೆಳಿಗ್ಗೆ ಸಂಜೆ 2 ಟೈಮ್ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ದೇಹದಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಜಾಸ್ತಿ ಆದಾಗ ಹಾರ್ಟ್ ಅಟ್ಯಾಕ್ ಆಗೋ ಚಾನ್ಸಸ್ ಜಾಸ್ತಿ. ಇತ್ತೀಚೆಗಂತೂ ಸಿಕ್ಕಾಪಟ್ಟೆ ನ್ಯೂಸ್ನ ಕೇಳ್ತಾನೆ ಇದ್ದೀವಿ. ಸೊ ಬ್ಯಾಡ್ ಕೊಲೆಸ್ಟ್ರಾಲ್ನ ಕಮ್ಮಿ ಮಾಡೋದಕ್ಕೆ ಉತ್ತಮವಾದ ಆಹಾರ ತುಂಬಾ ಇಂಪಾರ್ಟೆಂಟು. ಜೀನಿ ಸ್ಲಿಮ್ ಯೂಸ್ ಮಾಡಿ. ಕರೆಕ್ಟ್, ಜೀನಿ ಸ್ಲಿಮ್ನಲ್ಲಿರುವಂತಹ ಎಷ್ಟೋ ಆಹಾರ ಧಾನ್ಯಗಳು ಕೊಲೆಸ್ಟ್ರಾಲ್ ಲೆವೆಲ್ನ ಕಮ್ಮಿ ಮಾಡೋದಕ್ಕೆ ಹೆಲ್ಪ್ಫುಲ್ ಆಗುತ್ತೆ. ಸೊ ಹೆಲ್ದಿ ಆಗಿರಿ, ಜೀನಿ ಸ್ಲಿಮ್ನ ಯೂಸ್ ಮಾಡಿ.